ಇದು ಶಾರದೆಯ ಸ್ಥಳ ದನ ಕಡಿಮೆ ಆಯ್ತಾ ಅಥವಾ ಆಡಂಬರದಲ್ಲಿ ಮಾಡಲಿಕ್ಕೆ ಹೇಳಿದ್ದು ತಾನು ಈ ಹಿಂದೆ ಶಾರದಾ ಪೂಜೆ ಗಣೇಶ ಚತುರ್ಥಿ ಅನೇಕ ಅನೇಕ ಧರ್ಮ ಕಾರ್ಯಗಳು ಈ ಸ್ಥಳದಲ್ಲಿ ನಡೀತಾ ಇತ್ತು ಇಂದು ದೇವರು ಹುಟ್ಟಿದ ದಿನ ಬೇಡ ತಮ್ಗೆ ತಾವು ಹುಟ್ಟಿದ ದಿನ ಆಚರಣೆ ಮಾಡುತ್ತೀರಲ್ವ ಇವೆ ಹಾಗಾಗಿ ಸನ್ನಿಧಾನ ಪೀಡಿಸುತ್ತದೆ ಈ ಕನ್ನಡ ಈ ಭೂಮಿಯ ಈ ನೆಲದ ಪವಿತ್ರತೆಯನ್ನು ಬಿಡುವುದಿಲ್ಲ ಇದು ನಾಗರ ಕಂಡ ಹೀಗೆ ಯಾಕಾಯ್ತು ಈ ನಾಗದೋಷದಿಂದಾಗಿಯೂ ಈ ದೇವಿಯ ದೋಷದಿಂದಾಗ್ಯೂ ಈ ಸ್ಥಳದಲ್ಲಿ ಇರತಕ್ಕಂತಹ ದೋಷದಿಂದಾಗ್ಯೂ ಇಂತಹ ವೈಷಮ್ಯ ವೈಮನಸ್ಸಿಗೆ ಕಾರಣವಾಗಿದೆ ಇದನ್ನು ಯಾಕಾಗಿ ತಿಳಿಸಿದೆ ಗಾಳಿಯಲ್ಲಿ ಎಲೆ ಬಿತ್ತು ಅಂತ ತಾನು ಹೇಳಲಿಕ್ಕೆ ತೃಪ್ತಿ ಇಲ್ಲ ತನಗೆ ಸ್ವಾಮಿಯ ಆರಾಧನೆಯನ್ನು ಮುಂಚೂಣಿ ಎಳೆಗೊಂಡವರು ಕಷ್ಟ ದುಃಖ ಸುಖವನ್ನು ಹರಿದೂಪಿಸಿಕೊಂಡು ಹೋಗುತ್ತದೆಯೋ ಅದೇ ರೀತಿಯಾಗಿ ಇಂದಿನ ದಿನ ನೋಡೋಣ ಇರುವ ಅಲ್ಪ ಪ್ರಾಯಶ್ಚಿತ್ತವನ್ನು ಮಾಡಿ ಬರುವಂತಹ ಪ್ರೇರಣೆ ಆಗ್ರಿ ಎನ್ನುವಂತಹ ಒಂದು ಅವಕಾಶವನ್ನು ಕಲ್ಪಿಸಿದಂತಹ ತನ್ನ ವಿದ್ವಾನ್ ಪ್ರಶ್ನೆಯ ಮೂಲಕವಾಗಿ ಇವರನ್ನೆಲ್ಲ ಕರೆದರಿಸಿ ತಮ್ಮೆಲ್ಲರ ಪ್ರೀತಿ ಭಕ್ತಿ ಇದೆಲ್ಲ ಮುಂದಿಟ್ಟುಕೊಂಡು ಈ ಕ್ಷೇತ್ರದಲ್ಲಿ ಇಂದಿನ ದಿನ ಈ ಪ್ರಾಯಶ್ಚಿತ್ತ ಮಾಡಿದ್ದೇನೆ ಮಾಡಿರತಕ್ಕಂತಹ ಪ್ರಾಯಶ್ಚಿತ್ತದಿಂದ ಸನ್ನಿಧಾನಕ್ಕೆ ತೃಪ್ತಿಯಾಗಿದೆ ನಾನು ಕೋರ್ಪ ಕೊಡುವುದಿಲ್ಲ ಅದು ಸ್ವಲ್ಪ ಭಯಪಡಿಸಬೇಕಲ್ವಾ ಅಷ್ಟೇ ಅಲ್ಲದೆ ಇಲ್ಲಿ ಮೂರು ತಲೆಮಾರಿನ ಹಿಂದೆ ತನ್ನದಾದಂತಹ ಸಾನ್ನಿಧ್ಯ ಇತ್ತು ಉತ್ತರ ಹಾಗೂ ದಕ್ಷಿಣ ಭಾಗದಲ್ಲಿ ಎರಡು ಜಲಪ್ರದೇಶ ಇತ್ತು ತನ್ನ ನಾಗರಗಳು ಸಂಚರಿಸಿಕೊಂಡು ಬಂದಂತಹ ಸ್ಥಳ ಮಾತ್ರವಲ್ಲದೆ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯ ಇಂದು ಕೂಡ ನಾಗ ಸಾನ್ನಿಧ್ಯವೂ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯ ಇದು ಕನ್ನಿಕೆ ಈ ವೃಕ್ಷದಲ್ಲಿ ಇದೆ ನೋಡಿ ಹಾಗಾಗಿ ಬರುವಾಗ ಇಲ್ಲಿ ಬರುವಾಗ ತಲೆ ತಗ್ಗಿಸಿಕೊಂಡು ಯಾರು ಬಂದಿದ್ದಾರೆ ದುರಿ ಒಳಿತಾಗಿ ಇನ್ನು ಮುಂದಕ್ಕೂ ಕೂಡ ತಾನು ಅನುಗ್ರಹಿಸಿದ್ದೇನೆ ಆದ್ರೆ ಇದಕ್ಕೆಲ್ಲ ಕಾರಣ ತನ್ನದಾದಂತಹ ಇಲ್ಲಿ ಕೋವುಗಳನ್ನು ಬೇಯಿಸುವಂತಹ ದಟ್ಟ ಅರಣ್ಯವಾಗಿರತಕ್ಕಂತಹ ಅರಣ್ಯ ಇದು ತನ್ನ ಸಂಚಾರವನ್ನು ಮಾಡಿಕೊಂಡು ದೇವಿಯ ಆರಾಧನೆಯನ್ನು ಮಾಡಿಕೊಂಡು ಮೂರು ತಲೆಮಾರಿಗಿಂತಲೂ ಪೂರ್ವದಲ್ಲಿ ಈ ಸ್ಥಳದಲ್ಲಿ ಇದೆಲ್ಲ ಪ್ರಕೃತಿ ವಿಕೋಪವನ್ನು ಮಾಡಿ ಈ ಸ್ಥಳದಿಂದ ಅಭಿವೃದ್ಧಿಯಾಗಿದೆ ಅಂತೂ ತಾನೇ ತಾನಿಯನ್ನು ಸೂಚಿಸುತ್ತೇನೆ ಮನುಷ್ಯ ಜೀವಿಯಾದವನಿಗೆ ಜ್ಞಾನ ವಿದ್ಯೆ ಬುದ್ಧಿ ಪ್ರಜ್ಞೆ ಕಾಮ ಕ್ರೋಧ ಲೋಭ ಮೋಹ ಮತ ಮತ್ಸರ ಎನ್ನುವ ಸಾಮಾನ್ಯವಾದ್ರೂ ಕೂಡ ಹೋಟೆಯಲ್ಲಿ ಇಡ್ಲಿಕ್ಕೆ ಕಲಿಯಬೇಕು ಇದು ಶ್ರಾವಣ ಮಾಸದ ಕಾಲ ಮೊನ್ನೆಯಷ್ಟೇ ವಿಶ್ವದೆಲ್ಲೆಡೆ ತನ್ನ ತಲೆಗೆ ನಾಗರ ಪಂಚಮಿಯ ಅಭಿಷೇಕವನ್ನು ಮಾಡಿ ಇಂದಿನ ದಿನ ಸಂತೋಷದಿಂದ ತಾನು ಬಂದಿದ್ದೇನೆ ಇನ್ನು ಒಂದಕ್ಕೆ ತನ್ನ ಸಂಸ್ಕೃತಿಯನ್ನು ಎಂದು ಅಲುಗಾಡಲಿಕ್ಕೆ ಬಿಡುವುದಿಲ್ಲ ಆದರೆ ದೊಡ್ಡಣ್ಣನೂ ಸಣ್ಣಣ್ಣನೂ ಎಲ್ಲರೂ ಕೂಡ ಸೇರಿಕೊಂಡು ನಮ್ಮ ವಿದ್ವಾನರ ಮೂಲಕವಾಗಿ ಅವರು ತಿಳಿಸಿದಂತೆ ಪ್ರಾಯುಶ್ಚಿತ್ತವನ್ನು ಮಾಡಿದ್ದೀರಿ ಅನಂತನಿಗೆ ಸಂತೋಷ ಆಯಿತು ನೆನಪಿಟ್ಟುಕೊಳ್ಳಿ ಅನಂತನಿಗೆ ಎರಡು ನಾಲಿಗೆ ನಮಗೆ ಒಂದು ನಾಲೆಗೆ ಸರಿಯಾಗಿ ಸರಿಯಾಗಿಟ್ಟುಕೊಳ್ಳಂಟು ಐಕ್ಯ ಮತ ಉಂಟ ನಾವು ಮಾಡಿದಂತಹ ಕೆಲಸ ದೇವರಿಗೆ ಪ್ರೀತಿಯಾಗಿದೆ ದೇವರು ಹೇಳುವಂತಹದ್ದು ನಮ್ಮಲ್ಲಿ ಐಕ್ಯಮತ್ಯದ ಕೊರತೆ ಉಂಟು ಐಕ್ಯಮತ್ಯ ಉಂಟಾ ಅಂತ ಕೇಳ್ತಾ ಇದ್ದಾರೆ ಅದಕ್ಕೆ ನೀವು ಉತ್ತರ ಕೊಡ್ಬೇಕು ಕೊಟ್ಟು ದಯವಿಟ್ಟು ಸಿದ್ಧಪಡಿಸಿ ಅಂತಲೇ ಮಾಡ್ತಾ ಇದ್ದೀವಿ ಇನ್ನು ಅಭಿಪ್ರಾಯಗಳು ಉಂಟು ನನ್ನ ಉತ್ತರ ಇಲ್ಲೇ ಸಂಚಾರ ಮಾಡ್ತಾ ಇದ್ದಾರೆ ತನ್ನ ಎರಡೇ ಕಣ್ಣಲ್ಲ ನಾನು ಬಾಲನ್ನು ಹಿಡಿತೇನೆ ತಲೆಯನ್ನು ಹಿಡಿತೇನೆ ತನ್ನನ್ನು ಭಯಪಟ್ಟು ಆರಾಧನೆ ಮಾಡಿ ಅಂತ ಹೇಳಲಿಲ್ಲ ಪ್ರೀತಿಯಿಂದ ಭಕ್ತಿಯಿಂದ ಆರಾಧನೆ ಮಾಡಿ ಹನ್ನೆರಡು ವರ್ಷದಿಂದ ಈ ಮಧ್ಯಮ ಕ್ಷೇತ್ರದಲ್ಲಿ ಅನೇಕ ಅನೇಕ ಮಾನಸಿಕ ಗೊಂದಲಗಳು ಅಸ್ಪಷ್ಟ ನಿರ್ಧಾರಗಳು ದೇವಾಲಯದ ಹಾಗೆ ನ್ಯಾಯಾಲಯಕ್ಕೆ ಆಸಮಾರ್ತ ಇನಂತ ಕೊಡುವಂತ ವಾಗ್ಧಾನ ಪರಮಕಾಲದಲ್ಲಿ ನಮ್ಮ ವಿದ್ವಾಂತರ ಮೂಲಕವಾಗಿત્રોତಮರೆಲ್ಲ ಸೇರಿಕೊಂಡು ತಾತ್ಕಾಲಿಕವಾಗಿ ಒಂದು ಚೂಟಿ ನೋಡಿದ್ರು ತನ್ನ ಇಂದಿನ ದಿನ ಈ ಪ್ರಾಯಶ್ಚಿತ್ತವನ್ನು ಮಾಡಿ ಎಷ್ಟೆಲ್ಲ ತನ್ನ ಚಿತ್ರೋದ್ಯಮದ ಎಲ್ಲ ನಟರು ನಟಿಯರು ಸಹಪಾಠಿಗಳು ನಿರ್ದೇಶಕರು ಅಷ್ಟೇ ಅಲ್ಲದೆ ಅನೇಕ ರೀತಿಯ ಕೈಂಕರ್ಯವನ್ನು ಮಾಡಿಕೊಂಡು ಬರತಕ್ಕಂತಹ ಸಹೋದರರಿಗೆಲ್ಲ ತಿಳಿಸಿದ್ರು ಕೂಡ ಬಹುಸಂಖ್ಯೆ ಇಲ್ಲ ಅಲ್ಪ ಸಂಖ್ಯೆ ಇದು ಸಣ್ಣಗೆ ಸ್ವಲ್ಪ ಗೊಂದಲ ಆಯ್ತು ಅಸಮಾಧಾನ ಆಯ್ತು ಮತ್ತೆ ಕರು ಇದ್ದಾಗ ಕರುವನ್ನು ಊಟ ಹಾಕಿ ಬಿಡುದು ಬಿಡುವುದು ಮೇಯ್ತಾ ಹೋಗ್ತದೆ ಕೊನೆಗೆ ಬರಬೇಕೆಲ್ಲಿಗೆ ಅಲ್ವಾ ಇದನ್ನು ಆದಷ್ಟು ಶೀಘ್ರದಲ್ಲಿ ಮಾಡುವುದು ಹೇಳಿದ್ರೆ ಈ ಕ್ಷೇತ್ರಕ್ಕೆ ಹಿಂದೆವರೆಗೂ ಇದ್ರು ಕೂಡ ವೃತ್ತದಲ್ಲಿ ಇದ್ದುಕೊಂಡು ನಿಮಗೆಲ್ಲ ರಕ್ಷಣೆ ಕೊಟ್ಟಂತಹ ಒಂದು ಬಿಂಬ ಕೊಟ್ಟು ಆರಾಧನೆ ಮಾಡಿದರೆ ಈ ಕ್ಷೇತ್ರಕ್ಕೆ ಬೇಕಾದಂತಹ ಎಲ್ಲ ಆನಗುಲ್ಯತೆಗಳನ್ನು ಸಫಲತೆಯನ್ನು ನಾನು ಕೆಲಸ ಇದು ಮಾಡ್ತೇನೆ ತನ್ನ ಕನ್ನಡದ ವೈಶಿಷ್ಟ್ಯಪೂರ್ಣವಾಗಿರತಕ್ಕಂತಹ ಪವಿತ್ರತೆಯ ಇದು ಬೆಳಗಬೇಕು ಕಾರಣ ಇಷ್ಟೇ ಇಲ್ಲಿ ನಾಕೈದು ವಾಲ್ಮೀಕಿ ಛೇದನ ಮಾಡಿ ಈ ಕಟ್ಟಡವನ್ನು ನಿರ್ಮಿಸಿದ್ದಾರೆ ತನ್ನದಾದಂತಹ ಸಾನ್ನಿಧ್ಯವನ್ನು ಛೇದಿಸಿದ್ದಾರೆ ಯಾವುದೇ ವಿಗ್ರಹ ಇಲ್ಲಿ ಈ ಶ್ರೋಣದಲ್ಲಿ ಈ ಹಿಂದೆ ಯಾರೆಲ್ಲ ಹಿರಿಯರು ಸೇರ್ತಾ ಇದ್ರೋ ಇಂದಿನ ತಲೆಮಾರು ಸೇರ್ತಾ ಇದೆಯೋ ತಾವು ಒಗ್ಗೂಡಿಸ್ಬೇಕು ಒಗ್ಗೂಡುವಂತೆ ತಮ್ಮ ಮುಂದೆಯೂ ಹಿಂದೆಯೂ ಆದಿಶೇಷನಾಗಿ ನಾನು ಬರ್ತೇನೆ ಆದರೆ ಕನ್ನಿಕಾಪರಮೇಶ್ವರಿಯ ಒಂದು ವಿಗ್ರಹ ತಮ್ಮ ಮೂಲಕವಾಗಿ ಅಲ್ಲಿ ಬರುವಾಗಲೇ ತಲೆ ತಗ್ಗಿಸ ಹಾಗೆ ಆ ಭಾಗದಲ್ಲಿ ತನ್ನ ಬಿಂಬವನ್ನು ಪ್ರತಿಷ್ಠಾಪನೆ ಮಾಡಿಸಿದೆ ಅಸೌಖ್ಯಾದೂ ಕೂಡ ತನ್ನ ವೃಕ್ಷದ ಎಲೆಯ ಕಟ್ಟಡಕ್ಕೆ ತಾಕ್ತಾ ಇದೆ